ಗುಪ್ತ ಗಾಮಲಿಯಂತೆ ಹರಿಯುತ್ತಿದೆಯಾ ಮಹಾಮಾರಿ? ಕರ್ನಾಟಕದ ನೆತ್ತಿ ಮೇಲೆ ಕೋವಿಡ್ ತೂಗುಗತ್ತಿ. ಹೋದ್ಯಾ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿ ಎನ್ನುವಂತಾಗಿದೆ ಈ ಮಹಾಮಾರಿ ಪ್ರವರ. ಹೌದು, ಸಮಸ್ತ ಜಗತ್ತನ್ನೇ ಸ್ತಬ್ಧಗೊಳಿಸಿದ್ದ ಡೆಡ್ಲಿ ಕೋವಿಡ್ ಮತ್ತೆ ಪ್ರತ್ಯಕ್ಷವಾಗಿದೆ. ಸದ್ಯಕ್ಕೆ ಆತಂಕವಿಲ್ಲದಿದ್ರೂ ದಿನದಿಂದ ದಿನಕ್ಕೆ ಸೋಂಕಿತರ ಸಂಖ್ಯೆ ಗಣನೀಯವಾಗಿ ಏರ್ತಿರೋದು ಕೆಲ ಮುನ್ನೆಚ್ಚರಿಕೆ ಅಗತ್ಯ ಅನ್ನೋ ಕರೆಗಂಟೆ ಬಾರಿಸ್ತಾ ಇದೆ. ಎಸ್, ಕರ್ನಾಟಕದಲ್ಲಿ ಕೊರೋನಾ ಆರ್ಭಟ ಪ್ರತಿದಿನ ಏರುಮುಖದಲ್ಲೇ ಸಾಗ್ತಿರೋದು ನಿಜಕ್ಕೂ ಆತಂಕಕಾರಿ. ಕೇರಳ, ಮಹಾರಾಷ್ಟ್ರದಲ್ಲಿ ಕೊರೋನಾ ತಾಂಡವ. ದೇಶದಲ್ಲಿ ಜಾರಿಯಾಗಲಿದೆಯಾ ಮತ್ತೆ ಕಠಿಣ ನಿಯಮ? ಸಾವಿರಾರು ಜನರ ಜೀವಕ್ಕೆ ಸಂಚಾಕಾರ ತಂದ ಕೋವಿಡ್ ಮತ್ತೆ ಪುನರಾವರ್ತನೆಯಾಗ್ತಿದೆ. ಆಘಾತ ಎನ್ನುವಂತೆ ಭಾರತದಲ್ಲಿ ನಿತ್ಯ ಕೋವಿಡ್ ಪೀಡಿತರ ಸಂಖ್ಯೆ ಏರುತ್ತಲೇ ಸಾಗಿದೆ. ನಿನ್ನೆವರೆಗೂ ದೇಶದಲ್ಲಿ 1009 ಪಾಸಿಟಿವ್ ಕೇಸ್ಗಳು ದಾಖಲಾಗಿವೆ. ಈ ಪೈಕಿ ಅತಿ ಹೆಚ್ಚು ಕೇರಳದಲ್ಲಿ ಕಂಡುಬಂದಿವೆ. ದೇವರ ಸ್ವಂತ ನಾಡಿನಲ್ಲಿ ನಿನ್ನೆವರೆಗೂ 430 ಪ್ರಕರಣಗಳು ಬೆಳಕಿಗೆ ಬಂದಿವೆ. ಉಳಿದಂತೆ ಎರಡನೇ ಸ್ಥಾನದಲ್ಲಿ ಮಹಾರಾಷ್ಟ್ರವಿದ್ದು, ಇಲ್ಲಿ 209 ಪ್ರಕರಣಗಳಿದ್ರೆ ಮೂರನೇ ಸ್ಥಾನದಲ್ಲಿರುವ ದೆಹಲಿಯಲ್ಲಿ 104 ಕೇಸ್ಗಳಿವೆ. ನಾಲ್ಕನೇ ಸ್ಥಾನದಲ್ಲಿರೋ ಕರ್ನಾಟಕ ಈವರೆಗೂ 46 ಕೋವಿಡ್ ಪ್ರಕರಣಗಳಿಗೆ ಸಾಕ್ಷಿಯಾಗಿದೆ. ನಿತ್ಯ ಇದೇ ವೇಗದಲ್ಲಿ ಮಾರಿ ಆರ್ಭಟಿಸುತ್ತಾ ಸಾಗಿದ್ರೆ ಮತ್ತೆ ಕಠಿಣ ನಿಯಮಗಳು ದೇಶದಲ್ಲಿ ಜಾರಿಯಾಗುತ್ತಾ ಅನ್ನೋ ಪ್ರಶ್ನೆ ಮೂಡಿಸಿದೆ. ಎಂಥ ಪರಿಸ್ಥಿತಿ ಬಂದ್ರೂ ಎದುರಿಸಲು ಸಜ್ಜಾಗಿರಿ, ಮಾಸ್ಕ್ ಹಾಕಿ ಹೊರಬರುವಂತೆ ಸಿಎಂ ಸೂಚನೆ. ಹಾಗೆ ನೋಡಿದ್ರೆ ಕರ್ನಾಟಕದಲ್ಲಿ ಕೋವಿಡ್ ನಿಧಾನಕ್ಕೆ ವ್ಯಾಪಿಸುತ್ತಲೇ ಸಾಗ್ತಿದೆ. ಅದರಲ್ಲೂ ಬೆಂಗಳೂರು ನಗರವೇ ಮಹಾಮಾರಿಯ ತಾಣವಾಗ್ತಿರೋದು ನಿಜಕ್ಕೂ ಭೀತಿ ಹೆಚ್ಚಿಸಿದೆ. ಈ ಬಾರಿಯ ಕೋವಿಡ್ಗೆ ಬೆಂಗಳೂರಿನಲ್ಲೇ ಮೊದಲ ಸಾವು ಸಂಭವಿಸಿರೋದು ಮತ್ತಷ್ಟು ಆಘಾತಕಾರಿ. 85 ವರ್ಷದ ವೃದ್ಧರೊಬ್ಬರು ಕೋವಿಡ್ಗೆ ಬಲಿಯಾದ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಕೂಡ ತುರ್ತು ಸಭೆಯನ್ನ ನಡೆಸಿ ಮುಂದಿನ ನಡೆಗಳ ಬಗ್ಗೆ ಚರ್ಚಿಸಿದ್ದಾರೆ. ಅಷ್ಟೇ ಅಲ್ಲ, ಆರೋಗ್ಯ ಇಲಾಖೆ ಸಿಬ್ಬಂದಿಗೆ ಮುಂದೆ ಎಂಥದ್ದೇ ಸಂದರ್ಭ ಬಂದರೂ ಎದುರಿಸಲು ಸಜ್ಜಾಗಿರುವಂತೆ ಕರೆ ನೀಡಿದ್ದಾರೆ. ಔಷಧಿ, ವೆಂಟಿಲೇಟರ್ ಸೇರಿ ಎಲ್ಲ ಅಗತ್ಯ ಕ್ರಮಗಳನ್ನು ಸಮರ ಸನ್ನದ್ಧವಾಗಿರಿಸುವಂತೆ ಸೂಚಿಸಿದ್ರೆ ಅಷ್ಟೇ ಅಲ್ಲ, ವೃದ್ಧರು, ಗರ್ಭಿಣಿಯರು ವಿನಾಕಾರಣ ಮನೆಯಿಂದ ಹೊರಬಾರದಂತೆ ಸಲಹೆ ನೀಡಿರುವ ಸಿಎಂ ಮಾಸ್ಕ್ ಧರಿಸುವಂತೆಯೂ ಹೇಳಿದ್ದಾರೆ. ಇನ್ನು ಮಕ್ಕಳಿಗೆ ಜ್ವರ, ಕೆಮ್ಮು, ಶೀತವಿದ್ರೆ ಶಾಲೆಗೆ ಕಳುಹಿಸದಂತೆ ಆರೋಗ್ಯ ಸಚಿವರು ಕರೆ ನೀಡಿದ್ದಾರೆ. ಒಟ್ನಲ್ಲಿ ಕೋವಿಡ್ ಮತ್ತೆ ತನ್ನ ಕಬಂಧ ಬಾಹುಗಳನ್ನು ಚಾಚುತ್ತಿರೋದು ನಿಜಕ್ಕೂ ಆತಂಕಕಾರಿಯೇ ಸರಿ. Special desk, Karnataka news beat, Bengaluru.